ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ಗುಡ್ ಮಾರ್ನಿಂಗ್. ನಾನು ಇವತ್ತು ಮೊಳಕೆ ಕಟ್ಟಿದ ಹುಳ್ಳಿಕಾಳು ಸಾಂಬಾರು ಮಾಡುವ ವಿಧಾನವನ್ನು ತೋರಿಸ್ತಾ ಇದ್ದೀನಿ. ನಾನು ಮೊನ್ನೆ ರಾತ್ರಿ ಕಾಳುಗಳನ್ನು ನೆನೆ ಇಟ್ಟಿದ್ದೆ. ನಿನ್ನೆ ನೀರು ಬಸಿದು ಒಂದು ಬಾಕ್ಸಲ್ಲಿ ಹಾಕಿ ಇಟ್ಟಿದ್ದೆ. ಇಷ್ಟು ಮೊಳಕೆ ಬಂದಿದೆ ನೋಡಿ, ಸಾಕು ಇಷ್ಟು ಮೊಳಕೆ ಬಂದರೆ. ಜೊತೆಗೆ ಕೊಬ್ಬರಿ ತಗೊಂಡಿದ್ದೀನಿ. ಕೊಬ್ಬರಿ, ಟೊಮೊಟೊ ಹಣ್ಣು, ಕೊತ್ತಂಬರಿ, ಹಸಿಮೆಣ್ಸಿಕಾಯಿ, ಮನೆಯಲ್ಲೇ ಮಾಡಿದ ಸಾಂಬಾರು ಪುಡಿ, ಬೆಳ್ಳುಳ್ಳಿ, ಈರುಳ್ಳಿ, ಹುಳಿಗೆ ಹುಣಸೆ ಹುಳಿ ತಗೊಂಡಿದ್ದೀನಿ. ಇದು 1/4 ಸ್ಪೂನು ಅರಿಶಿನ ಪುಡಿ ತಗೊಂಡಿದ್ದೀನಿ. ಇದು ಸಾರಿಗೆ ಬೇಕಾದ ಸಾಮಗ್ರಿಗಳು. ಒಂದು ಬಾಣಲಿ ಒಲೆ ಮೇಲೆ ಒಂದು ಬಾಣಲಿ ಇಟ್ಟು ಹಸಿಮೆಣ್ಸಿಕಾಯಿನ ಹುರಿತಾಯಿದ್ದೀನಿ. ಹಸಿಮೆಣ್ಸಿಕಾಯಿ ಬೇಡ ಅಂದವರು ಒಣ ಖಾರ ಪುಡಿ ಅಥವಾ ಒಣ ಮೆಣಸಿಕಾಯಿ ಹಾಕೋಬೋದು. ಈರುಳ್ಳಿ ಒಂದು ಗಡ್ಡೆ ಈರುಳ್ಳಿ ತಗೊಂಡಿದ್ದೀನಿ. ಇದು ಸ್ವಲ್ಪ ಹುರಿತಾ ಇರಬೇಕು. ಹುರಿದಾದ್ಮೇಲೆ ಬೆಳ್ಳುಳ್ಳಿ ಹಾಕೋಬೇಕು. ಬೆಳ್ಳುಳ್ಳಿ ಬೇಡ ಅಂದವರು ಸ್ಕಿಪ್ ಮಾಡ್ಬೋದು, ಹಿಂಗು ಹಾಕೋಬೋದು, ಹಿಂಗೆ ಬಳಸೋರು ಹಿಂಗೆ ಹಾಕೋಬೋದು. ಇದನ್ನು ಸ್ವಲ್ಪ ಹುರಿತಾ ಇದ್ದೀನಿ. ಹುರಿದಾದ್ಮೇಲೆ ಒಂದು 3 ಟೊಮೊಟೊ ಹಣ್ಣು ದೊಡ್ಡ ಗಾತ್ರದಲ್ಲಿ ಹೆಚ್ಚಿಟ್ಕೊಂಡಿದ್ದೆ, ಅದನ್ನು ಹುರಿತಾ ಇದ್ದೀನಿ. ಇದು ಸ್ವಲ್ಪ ಮೆತ್ತಗಾಗಬೇಕು. ಇದು ಮೆತ್ತಗಾಗೋವರೆಗೂ ಕೈಯಾಡ್ತಾ ಇರಬೇಕು. ಕೈಯಾಡಿದ ಮೇಲೆ ಸ್ವಲ್ಪ ಜೀರಿಗೆ ಹಾಕೋತೀನಿ. ಇದು ಮನೆಯಲ್ಲೇ ಮಾಡಿದ ಸಾಂಬಾರು ಪುಡಿ ಗಮನೇ ಸಾಕು, ಹಂಗಾಗಿ ನಾನು ಸ್ವಲ್ಪ ಜೀರಿಗೆ ಬಳಸ್ತಾ ಇದ್ದೀನಿ. ಇದನ್ನು ಸ್ವಲ್ಪ ಹುರಿಗೋಗ್ಬೇಕು. ಇದು ಒಂದು ಬಟ್ಲು ಕೊಬ್ಬರಿ ತಗೊತೀನಿ. ಕೊಬ್ಬರಿಯನ್ನು ಸಣ್ಣ ಪೀಸಾಗಿ ಮಾಡ್ಕೊಂಡಿದ್ದೀನಿ. ಅದನ್ನು ಸ್ವಲ್ಪ ಹುರಿಬೇಕು, ಜಾಸ್ತಿ ಏನು ಇದು ಹುರಿಯೋದು ಬೇಡ, ಸ್ವಲ್ಪ ಹುರಿದ್ರೆ ಸಾಕು. ಹಂಗಾಗಿ ಸ್ವಲ್ಪ ಹುರಿದು ಒಂದು ಇಡಿಯಷ್ಟು ಕೊತ್ತಂಬರಿ ತಗೊತೀನಿ. ಕೊತ್ತಂಬರಿ ನೀವು ಎಷ್ಟು ಹಾಕಿದ್ರೂ ರುಚಿ ಬರುತ್ತೆ. ಬೇರೆ ಮಕ್ಕಳು ಕೊತ್ತಂಬರಿ ತಿನ್ನಲ್ಲ, ಇದರಲ್ಲಿ ಹಾಕಿ ರುಬ್ಬಿಟ್ರೆ ಆಯಿತು. ನಾನು ಸಾಂಬಾರು ಮಾಡೋ ಪಾತ್ರೆ ಎಷ್ಟು ಯಾವ್ದು ಪಾತ್ರೆ ಬೇಕೋ ಅದು ಇಟ್ಕೋಬೇಕು. ಒಲೆ ಮೇಲೆ ಇಟ್ಕೊಂಡು ಎಣ್ಣೆ ಕಾಯೋಕ್ಕೆ ಸ್ವಲ್ಪ ಎಣ್ಣೆ ಹಾಕಬೇಕು. ಒಂದು 1/4 ಸ್ಪೂನಷ್ಟು ಎಣ್ಣೆ ಹಾಕಬೇಕು. ಎಣ್ಣೆ ಕಾದ್ಮೇಲೆ ಜೀರಿಗೆ ಹಾಕೊಂಡು, ಚಟಪಟ ಸಿಡಿದ ಮೇಲೆ ಜೀರಿಗೆ ಹಾಕ್ಕೊಂಡು ಕರಿಬೇವಿನ ಎಸಳು ಒಂದು 5-6 ಎಸಳು ಹಾಕ್ಕೊಂಡಿದ್ದೀನಿ. ಅದನ್ನು ಕೈಯಾಡಬೇಕು. ಸ್ವಲ್ಪ ಕೈಯಾಡಿ ಇದ್ಮೇಲೆ ಕಾಳಿರುತ್ತಲ್ಲ, ಅದನ್ನು ಕಾಳನ್ನು ಸಮೇತ ಫ್ರೈ ಮಾಡಬೇಕು. ಫ್ರೈ ಮಾಡಿ ಇದ್ಮೇಲೆ ಸ್ವಲ್ಪ ನೀರು, ಕಾಳು ಮುಳುಗೋಷ್ಟು ನೀರು ಹಾಕ್ಕೋಬೇಕು. ನೀರು ಹಾಕ್ಕೊಂಡು ಸ್ವಲ್ಪ ಉಪ್ಪು ಹಾಕ್ಕೋಬೇಕು. ಸ್ವಲ್ಪ ಉಪ್ಪು ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಬಿಟ್ರೆ ಅದು ಬೇಯಕ್ಕೆ ಬಿಟ್ಬಿಡಬೇಕು ನಾವು. ಇದು ನಾವು ಮಸಾಲ ಐಟಮ್ ಎಲ್ಲ ಹುರ್ಕೊಂಡಿದ್ವಲ್ಲ, ಅದನ್ನು ಮಿಕ್ಸಿಗೆ ಹಾಕ್ಕೊಳಕ್ಕೆ ರೆಡಿ ಮಾಡ್ಕೋಬೇಕು. ಇದು ಆರಕ್ಕೆ ಬಿಟ್ಟಿದ್ದೆ, ಎಲ್ಲ ಮಿಕ್ಸಿಗೆ ಹಾಕಿ ಟ್ರಾನ್ಸ್ಫರ್ ಮಾಡ್ಕೊತಾ ಇದ್ದೀನಿ. ಇದು ಟ್ರಾನ್ಸ್ಫರ್ ಬಿಸಿ ಇದ್ದು ಆರಿದೆ. ಇದು 1/4 ಸ್ಪೂನು ಎಣ್ಣೆ ಅರಿಶಿನ ಪುಡಿ ಹಾಕೋಬೇಕು. 1 ಟೇಬಲ್ ಸ್ಪೂನು ಸಾಂಬಾರು ಪುಡಿ. ಇದು ಮನೆಯಲ್ಲೇ ಮಾಡಿರೋ ಸಾಂಬಾರು ಪುಡಿ, ವರ್ಷಗಟ್ಟಲೆ ಆದರೂ ಕೆಡೋದಿಲ್ಲ. ಹೊರಗಿನ ಟೆಂಪ್ರೇಚರ್ದಲ್ಲಿ ಇಡ್ಬೋದು, ಫ್ರಿಜ್ಜಲ್ಲೇನು ಇಡೋದು ಬೇಕಾಗಿಲ್ಲ. ಇದನ್ನು ಸಣ್ಣಗೆ ರುಬ್ಬಬೇಕು. ಸ್ವಲ್ಪ ನೀರು ಹಾಕ್ಲಿಲ್ದಂಗೆ ರುಬ್ಬಿದ್ದೆ, ಈಗ ಸ್ವಲ್ಪ ನೀರು ಹಾಕಿ ರುಬ್ತಾಯಿದ್ದೀನಿ ನೋಡಿರಿ. ಒಂದು 1/4 ಲೋಟದಷ್ಟು ನೀರು ಹಾಕಿ ಗಂಧದ ಥರ ರುಬ್ಬಬೇಕು, ಸಣ್ಣಗಿರಬೇಕು. ಈ ಸಣ್ಣಗೆ ರುಬ್ಲಿದ್ರೆ ಕಾಳು ಒಂದು ಕಡೆ ನೀರು ಒಂದು ಕಡೆ ಆಗುತ್ತೆ. ಅದು ಅನ್ನಕ್ಕಾಗಲಿ, ರೊಟ್ಟಿಗಾಗಲಿ, ಮುದ್ದೆಗಾಗಲಿ ಚೆನ್ನಾಗಿ ಅನಿಸಲ್ಲ. ಈ ಥರ ಗಂಧ ಥರ ಇರಬೇಕು, ಹೂರ್ಣ ಅಂತಾರಲ್ಲ ಆ ಥರ ಹೂರ್ಣ ಥರ ರುಬ್ಬಿದರೆ ಚೆನ್ನಾಗಿ ಕಾಳಿಗೆ ಹೊಂದ್ಕೊಳುತ್ತೆ. ಕಾಳು ಬೇಯೋಕ್ಕಿಟ್ಟಿದ್ವಲ್ಲ ಅದು ಅರ್ಧ ಬೆಂದಿದೆ. ಅರ್ಧ ನಾನು ಕುಕ್ಕರಲ್ಲಿ ಬೇಯಿಸಿಲ್ಲ, ಹೊರಗಡೆ ಬೇಯಿಸಿದರೆ ರುಚಿ ಚೆನ್ನಾಗಿರುತ್ತೆ ಅಂತ ನಾನು ಹೊರಗಡೆನೇ ಬೇಯಿಸೋದು. ಅದು ರುಬ್ಕೊಂಡಿದ್ದ ಮಸಾಲ ಸಾಮಾನೆಲ್ಲ ಈ ಪಾತ್ರೆಗೆ ಟ್ರಾನ್ಸ್ಫರ್ ಮಾಡ್ಕೊತಾ ಇದ್ದೀನಿ. ಇದು ನಿಮ್ಮ ಕ್ವಾಂಟಿಟಿ ನಿಮ್ಗೆ ಎಷ್ಟು ಬೇಕೋ ಅಷ್ಟು ಗಟ್ಟಿ ಅದಕ್ಕಾಗಿ ನೀರು ಅದಕ್ಕಾಗಿ ನೀವು ಮಾಡ್ಕೋಬೋದು. ನಾನು ಸ್ವಲ್ಪ ನೀರು ಹಾಕೋತಾ ಇದ್ದೀನಿ. ನಿಮ್ಮ ರುಚಿಗೆ ಅನುಗುಣವಾಗಿ ಉಪ್ಪು, ಖಾರ, ಹುಳಿ ಹಾಕೋತಿದ್ದೀನಿ. ಈಗ ನಿಮ್ಮ ರುಚಿಗೆ ಅನುಗುಣವಾಗಿ ನೀವು ಹೆಚ್ಚು ಕಡಿಮೆ ಮಾಡ್ಕೋಬೋದು. ನಾನು ಉಪ್ಪೇನು ಹಾಕೊಳ್ಳಿಲ್ಲ, ಅದೇ ಸರಿ ಹೋಯ್ತು, ಉಪ್ಪು ಹಾಕೊಳ್ಳಿಲ್ಲ. ಇದು ಚೆನ್ನಾಗಿ ಕುದೀತಾ ಇದೆ. ಇದು ಕುದಿಯೋ ಟೈಮಲ್ಲಿ ಸ್ವಲ್ಪ ಕೊತ್ತಂಬರಿ ಹಾಕಬೇಕು. ಕೊತ್ತಂಬರಿ ಹಾಕಿ ಚೆನ್ನಾಗಿ ಕೈ ಆಡಬೇಕು. ಈ ವಿಡಿಯೋ, ಈ ಸಾಂಬಾರು ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬರಾಗಿ, ಆಮೇಲೆ ಹೊಸಬ್ರಿಗೆ ಸಪೋರ್ಟ್ ಮಾಡ್ದಂಗೆ ಆಗುತ್ತೆ. ಕಮೆಂಟ್ ಮಾಡಿ, ಮೊದಲಿಗೆ ಕಮೆಂಟ್ ಮಾಡಿ, ನಾವು ಈ ಮುಂದೆ ವೀಡಿಯೋ ಮಾಡೋಕ್ಕೆ ಒಂದು ಎಂಕರೇಜ್ ಕೊಟ್ಟಂಗೆ ಆಗುತ್ತೆ. ನೋಡಿರಿ, ಇದು ಕುದೀತಾ ಇದೆ ಎಲ್ಲ, ನೊರೆ ಎಲ್ಲ ಕಡಿಮೆ ಆಗ್ತಾ ಇದೆ. ನೊರೆ ಕಡಿಮೆ ಆಗೋವರೆಗೂ ಚೆನ್ನಾಗಿ ಕುದಿಬೇಕು. ಕುದ್ದಾದಮೇಲೆ ಇದು ಕಾಳು ಬೆಂದಿದೆ, ಒಂದು ಅದಕ್ಕೆ ಬಂದಿರುತ್ತೆ ಅಂತ ಅರ್ಥ. ಈ ವಿಡಿಯೋ ವಾಚ್ ಮಾಡಿದ್ದಕ್ಕೆ thank you so much.